Saraguru ಪಟ್ಟಣದ ವಿವೇಕಾನಂದ ಸ್ಮಾರಕ ಆಸ್ಪತ್ರೆ, ರೋಟರಿ ಮೆಟ್ರೋ ಮೈಸೂರು, ರಕ್ತನಿಧಿ ಕೇಂದ್ರ ಕೆಆರ್ ಆಸ್ಪತ್ರೆ ಮೈಸೂರು ಮತ್ತು ಸರಗೂರಿನ ಸ್ಥಳೀಯ ಸಂಘ ಸಂಸ್ಥೆಗಳ ಸಹಭಾಗಿತ್ವದಲ್ಲಿ ರಕ್ತದಾನ ಶಿಬಿರವನ್ನು ವಿವೇಕಾನಂದ ಸ್ಮಾರಕ ಆಸ್ಪತ್ರೆಯ ಆವರಣದಲ್ಲಿ ಆಯೋಜಿಸಲಾಗಿತ್ತು. ಕ್ಲಿನಿಕಲ್ ಪ್ಯಾಥಾಲಜಿಸ್ಟ್ ಆದ ಡಾಕ್ಟರ್ ಗಣೇಶ್ ರವರು ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ರೋಟರಿ ಮೆಟ್ರೋ ಮೈಸೂರು ಅಧ್ಯಕ್ಷರಾದ ರೋಟೇರಿಯನ್ ಎಂಪಿ ಗೋಪಾಲಕೃಷ್ಣ ಕಾರ್ಯಕ್ರಮ ಉದ್ಘಾಟಿಸಿದರು. ತಾಲೂಕು ಆರೋಗ್ಯಾಧಿಕಾರಿಗಳಾದ ಡಾಕ್ಟರ್ ರವಿಕುಮಾರ್ ಮಾತನಾಡಿದರು. ಆಸ್ಪತ್ರೆಯ ನಿರ್ದೇಶಕರಾದ ಡಾಕ್ಟರ್ ರವೀಂದ್ರನಾಥ್ ಶಾರ್ಫ್ ಮಾತನಾಡಿದರು. ಶಿಬಿರದಲ್ಲಿ ಒಟ್ಟು ತೊಂಬತ್ತು ದಾನಿಗಳು ರಕ್ತದಾನ ಮಾಡಿ ಹೃದಯವಂತಿಕೆಯನ್ನು ಮೆರೆದಿದ್ದಾರೆ. ಸರಗೂರಿನ ವರ್ತಕರ ಮಂಡಳಿಯ ಗೌರವಾಧ್ಯಕ್ಷರಾದ ಶ್ರೀನಿವಾಸ್ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರು ಮತ್ತು ಆಸ್ಪತ್ರೆಯ ಉಪನಿರ್ದೇಶಕರಾದ ಡಾಕ್ಟರ್ ಶಂಕರ್, ಆಸ್ಪತ್ರೆಯ ವ್ಯವಸ್ಥಾಪಕರಾದ ಸಂಧ್ಯಾ ಬಿಜಿ, ಡಾಕ್ಟರ್ ಅಭಿಷೇಕ್, ವೆಂಕಟಸ್ವಾಮಿ, ರಮೇಶ್, ಬಂಗಾರಶೆಟ್ಟಿ ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಅದರಲ್ಲೂ ರಕ್ತದಾನ ತುಂಬ ಶ್ರೇಷ್ಠವಾದಂಥ ದಾನ. ಇವತ್ತು ಸರ್ ಗಣೇಶ್ ಸರ್ ಹೇಳಿದಾಗೆ ನಿಜ ಅದು. ಸುಮಾರು ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ಸ್ ತುಂಬ ಆಗ್ತಾ ಇದೆ. ಸುಮಾರು ನೂರಕ್ಕೆ ಎಂಬತ್ತು ಪರ್ಸೆಂಟ್ ಬ್ಲಡ್ಡಿನ ಅವಶ್ಯಕತೆ ಇದೆ. K R S K R ಆಸ್ಪತ್ರೆ ಇರ್ಬೋದು, ಎನಿ ಕಾರ್ಪೊರೇಟ್ ಹಾಸ್ಪಿಟಲ್ ಇರ್ಬೋದು, ಒಂದು ಲೇಬರ್ ರೂಮ್ ಇರ್ಬೋದು, ಒಂದು ಸರ್ಜರಿ ಇರ್ಬೋದು, ಪ್ರತಿಯೊಂದಕ್ಕೂ ಇವತ್ತು ರಕ್ತದ ಅವಶ್ಯಕತೆ ತುಂಬ ಇದೆ. ಸೊ ಹಾಗಾಗಿ ರಕ್ತದ ಅವಶ್ಯಕತೆ ಇರೋದ್ರಿಂದ ನಮ್ಮ ಯುವ ಪೀಳಿಗೆಗಳು ಮತ್ತೆ ಏನು ಐವತ್ತು ವರ್ಷ ಒಳಪಟ್ಟಂತ ಎಲ್ಲ ಆ, ಆರೋಗ್ಯವಂತ ಇರುವಂಥವ್ರು ತಾವೇ ಸ್ವಯಂ ಪ್ರೇರಿತರಾಗಿ ರಕ್ತದಾನವನ್ನ ವರ್ಷಕ್ಕೆ ಎರಡು ಬಾರಿನಾದ್ರು ಕೊಟ್ಟರೆ ತುಂಬಾ ಎಷ್ಟೋ ಅಮೂಲ್ಯವಾದ ಜೀವಗಳನ್ನ ಉಳಿಸ್ಬೋದು. ಆ ನಿಟ್ಟಿನಲ್ಲಿ ಆ, ನಾವು ಯುವ ಪೀಳಿಗೆಯವ್ರನ್ನ ಮತ್ತೆ ಎಲ್ಲ ಶಿಬಿರದಾನಿಗಳಿಗೆ ನಾನು ತಾಲೂಕು ಆಡಳಿತದ ವತಿಯಿಂದ ನಾನು ಮೊದಲನೇದಾಗಿ ಎಲ್ಲರಿಗೂ ನಾನು ಈ ಒಂದು ಶಿಬಿರವನ್ನು ಆಯೋಜನೆ ಮಾಡೋದಕ್ಕೆ ಅಭಿನಂದನೆಗಳನ್ನ ತಿಳಿಸ್ತಾ, ಈ ಒಂದು ಶಿಬಿರ ಸುಮಾರು ನೂ- ನೂರಕ್ಕಿಂತ ಹೆಚ್ಚು ರಕ್ತವನ್ನ ಪಡೀಲಿ. ಕೆ ಆರ್ ಆಸ್ಪತ್ರೆ ನಮಗೆ ಜಿಲ್ಲೆಯಲ್ಲಿರೋದು ಒಂದು ಕೆ ಆರ್ ಆಸ್ಪತ್ರೆ ರಕ್ತ ನಿಧಿ ಇದೆ. ನಾವು ಇವತ್ತು ನಾವು ಎನಿ ಸರ್ಜರಿ ಆಗಲಿ, ನಮಗೆ ಅತಿ ಹೆಚ್ಚು ಆಡಿ ಜನರು ಬರುವಂಥದ್ದು, ಡೆಲಿವರಿಗೆ ಬರುವಂಥದ್ದು, ಸರ್ಜರಿಗೆ ಬರುವಂಥದ್ದು, ಆಮೇಲೆ ಅತಿ ಹೆಚ್ಚು ಸಿಕಲ್ ಸೆಲ್ ಅನಿಮಿಯಾ ನಮ್ಮಲ್ಲಿ ಎಚ್ ಡಿ ಕೋಟೆ, ಯಾಕಂದ್ರೆ ಅತಿ ಟ್ರೈಬಲ್ ಪಾಪ್ಯುಲೇಷನ್ ಇರುವಂತಹ ಒಂದು ತಾಲೂಕು ಎಚ್ ಡಿ ಕೋಟೆ ಮತ್ತು Saraguru. ಸೊ ಸಿಕಲ್ ಸೆಲ್ ಇರ್ಬೋದು, ತಲೆಸೇಮೆ ಇರ್ಬೋದು, ಎಲ್ಲಕ್ಕೂ ಬ್ಲಡ್ ರಿಕ್ವೈರ್ಮೆಂಟ್ ತುಂಬಾ ಇದೆ. ಸೊ ಹಾಗಾಗಿ ಈ ಒಂದು ಉತ್ತಮವಾದ ಕಾರ್ಯ, ಈ ಒಂದು ಕಾರ್ಯಕ್ಕೆ ನಾನು ಆ, ಸ್ವಾಮಿ ವಿವೇಕಾನಂದ ಯೂತ್ ಆಸ್ಪತ್ರೆಗೆ ಅವರಿಗೆ ನಾನು ಅಭಿನಂದನೆ ತಿಳಿಸೋಕೆ ಇಷ್ಟಪಡ್ತೇನೆ. ಈ ಒಂದು ಕಾರ್ಯಕ್ರಮ.
ಸೊ ನೀವು ಕೊಡೋ ಒಂದು ಯೂನಿಟ್ ಬ್ಲಡ್ ನಾಲ್ಕರಿಂದ ಐದು ಜನಕ್ಕೆ ಯೂಸ್ ಆಗುತ್ತೆ. ಸೊ ಐದು ಜೀವಗಳನ್ನ you know you can help out. So one unit of blood anywhere from three hundred to five hundred C C will help minimum ನಾಲ್ಕರಿಂದ ಐದು ಜನಕ್ಕೆ ಹೆಲ್ಪ್ ಆಗುತ್ತೆ. ಸೊ ಇವಾಗ ಏನು ಬೇರೆ ಲ್ಯಾಬ್ಸ್ ಎಲ್ಲ ಇದೆ. ಇವಾಗ ಎವ್ರಿ ಮಂತ್ ಹೋಗಿ ಕೊಡ್ಬೋದು. ಪ್ಲೇಟ್ಲೆಟ್ಸ್ ಮಾತ್ರ ಹಾರ್ವೆಸ್ಟ್ ಮಾಡ್ತಾರೆ. ಪ್ಲೇಟ್ಲೆಟ್ಸ್ ಅಂತಾರೆ, ಚಿಕ್ಕ ಚಿಕ್ಕದು ಮೈಕ್ರೋಸ್ಕೋಪಿಕ್ ಇದು ಜಾಸ್ತಿ ಮುಖ್ಯವಾದದ್ದು, ಅದನ್ನ ಮಾತ್ರ ಹಾರ್ವೆಸ್ಟ್ ಮಾಡ್ಬೋದು. ಸೊ ಎವ್ರಿ ಮಂತ್ ಹೋಗಿ ಪ್ಲೇಟ್ಲೆಟ್ ಹಾರ್ವೆಸ್ಟಿಂಗ್ ಮಾತ್ರ ಡೊನೇಷನ್ ಮಾಡ್ಬೋದು. ಬಟ್ ಜನರಲ್ ಆಗಿ ಆಗೋದು ಮೋಸ್ಟ್ ಆಫ್ the places ಈ ಥರ whole blood donation. But you can give components ಅಂತಾರೆ, ಒಂದೊಂದು ಕಾಂಪೊನೆಂಟ್ ಸಪ್ರೇಟ್ ಆಗಿ ಕೊಡ್ಬೋದು. ಅಂಡ್ ನಾಲ್ಕು ಕಾಂಪೊನೆಂಟ್ ಹೇಳಿದೆ ನಾನು, ಒಂದೇ ಒಂದು ಬಿಟ್ಬಿಟ್ಟೆ, ವೈಟ್ ಬ್ಲಡ್ ಸೆಲ್ಸ್ ಅಂತಾರೆ. ಅದು ಯಾಕೆ ಬಿಟ್ಬಿಟ್ಟೆ ಅಂದ್ರೆ ಅದು ಏನು ಲೈಫ್ ಸೈಕಲ್ ಅಂತಾರಲ್ಲ, ಸಿಕ್ಸ್ ಅವರ್ಸ್ ಅಷ್ಟೇ. ಡಬ್ಲ್ಯೂ ವೈಟ್ ಬ್ಲಡ್ ಸೆಲ್ಸ್ ನಮ್ಮ ಶರೀರದೊಳಗೆ ಇರೋದು ಸಿಕ್ಸ್ ಟು ಏಯ್ಟ್ ಅವರ್ಸ್ ಒಳಗೆ ಅದರ ಅದ್ರ ಜೀವ ಮುಗಿಯುತ್ತೆ. The most important thing ಅದು ವೈಟ್ ಬ್ಲಡ್ ಸೆಲ್ಸ್ ಇಲ್ದಿದ್ರೆ we do not have anything to fight infection. Virus ಆಗ್ಬೋದು, ಬ್ಯಾಕ್ಟೀರಿಯಾ ಆಗ್ಬೋದು, ಅದಕ್ಕೆ ನಮ್ಮ body response white blood cell. And ಆ ಸೆಲ್ಸ್ ಸಿಕ್ಸ್ ಅವರ್ಸ್ ಒಳಗೆ ಏನೋ ಅದ್ರ ಲೈಫ್ ಸೈಕಲ್ ಮುಗ್ದೋಗುತ್ತೆ, ಹೊಸದು ಬರ್ತಾ ಇರುತ್ತೆ. ಎವ್ರಿ ಅಂಡ್ ಈ white blood cells will have allergens ಅಂತಾರೆ, ಎಲ್ಲ ಇರುತ್ತೆ. ಸೊ ಬ್ಲಡ್ ಕೊಟ್ಟಾಗ ಅದಾಗುತ್ತೆ. ಸೊ ಫಿಲ್ಟರ್ ಹಾಕಿರ್ತೀವಿ, ಅವೆಲ್ಲ ಫಿಲ್ಟರ್ ಆಗ್ಬಿಡುತ್ತೆ ಬರೋವಾಗ, ಬ್ಲಡ್ ಕೊಡೋವಾಗ. ಅಂಡ್ ಆರ್ಟಿಫಿಷಿಯಲ್ ಬ್ಲಡ್ ಇದೆಯಾ? ಯಾಕೆ ಬ್ಲಡ್ ಡೊನೇಷನ್ ಎಲ್ಲರೂ ಮಾಡಬೇಕು? How dependent health sector is on blood donation. In spite of all this, ಒಂದು ಲಕ್ಷಕ್ಕೆ ಒಂದು ಏನೋ seven point five or one million ಅಷ್ಟವರೆಗೂ we still require blood, we short. Artificial blood ಇದೆಯಾ? Lot of work is going on. ನಾವು ಇಪ್ಪತ್ತೈದು ವರ್ಷದಿಂದ ನಡೀತಿದೆ.